ಆರುನೂರ ಐವತ್ತು ರೂಪಾಯಿಂದ ಯಾವ ಫಸ್ಟ್ ಕ್ವಾಲಿಟಿ ಬರುತ್ತಂತೆ. Ninety six rupees.
ಇಷ್ಟೇ ಇಷ್ಟೇ ಏಡಿ ಎಲ್ಲ ಪ್ರೀಮಿಯಂ One forty four.
A D stone jewellery ಮುತ್ತಿಂದು ಒಂದು ಪೇರ್ ಬಂದು one thirty eight rupees. Guarantee chain ಆರು ತಿಂಗಳು ವಾರಂಟಿ ಬರುತ್ತೆ. ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಮೇನ್ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಅದು ಇಂದ ಸ್ಟಾರ್ಟಿಂಗ್
ಮಾಂಗಲ್ಯ ಚೈನ್ ಮಧ್ಯದಲ್ಲಿ ನಿಮಗೆ ಬ್ಲ್ಯಾಕ್ ಹವಳ ಇರುವಂತದ್ದು ಸಿಗುತ್ತೆ.
ಇಲ್ಲ ತಾಲಿ ಎಲ್ಲ Premium quality.
Antique earrings ಇದು ಕವರ್ ಆಗುತ್ತಲ್ಲ. ಸಿ ಝೆಡ್ ವಿಕ್ಟೋರಿಯನಲ್ಲಿ ಈ ತರ ಕಲೆಕ್ಷನ್ಸ್, ಸಿ ಝೆಡ್ ಜುಮ್ಕಗಳು. ಸಿಂಗಲ್ ಕಲರ್ ಬೇಕಾ ಅಥವಾ ಮಲ್ಟಿ ಕಲರ್ಸ್ ಎಲ್ಲ ಆಪ್ಷನ್ಸ್ ಇದೆ.
ತುಂಬ ಐತೆ.
ಇದು ಲಾಂಗ್ ಹಾರಗಳು starting eight hundred.
starting ಏಡಿ stone ಬರುತ್ತೆ
A D stone ನೋಡಿ, ಚೆನ್ನಾಗಿದೆ ನೋಡಿ. ವಂಕಿಗಳು three fifty rupees.
four hundred four hundred.
ಜಡೆಬಿಲ್ಲೆಗಳಲ್ಲಿ ನಿಮಗೆ ಲಾಂಗ್ ಶಾರ್ಟ್ ಡಾಬು ಚೈನ್ ಟೈಪ್ ಬರುತ್ತೆ.
Silver necklace
ಚೆನ್ನಾಗಿದೆ ನೋಡಿ. Thousand two hundred range.
ಎರಡು thousand five Hundred.
Side ಮಾಟಿ hundred rupees, hundred and two rupees.
ನಾಲ್ಕು
ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಎಲ್ಲ ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡ್ ರೇಂಜಿಂದನೂ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ. ಟು ಟೂ ತೌಸಂಡ್ ರುಪೀಸ್ವರೆಗೂ ಸಿಕ್. ಇದೆಲ್ಲ beads collections three hundred ರೇಂಜಿಂದ set ಬರುತ್ತೆ.
side double
ಓನ್ಲಿ ತೌಸಂಡ್ ಟೂ ಹಂಡ್ರೆಡ್ ಇಂದ ಸಿಗುತ್ತೆ. ಇಷ್ಟು ಸ್ಟಾರ್ಟಿಂಗ್ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಇಂದನೂ ಸಿಕ್ ನೋಡಿ. ಗೋಲ್ಡ್ ಕಲರ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ.
all item full.
ಫುಲ್ ಸೆಟ್ ಬಂದ್ಬಿಡುತ್ತೆ. ಜುಮ್ಕಗಳು ಸ್ಮಾಲ್ ಸೈಜ್ ಬೇಕು. ಸೊ ಇದೆಲ್ಲ ಬಂದು Victorian, ಇದು ತ್ರೀ ಏಯ್ಟಿ ರುಪೀಸ್ ಇಂದ.
ಅದು Victorian
ಓಕೆ, ಎಲ್ಲ ಮುತ್ತಿನ ಸರಗಳು ತ್ರೀ ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟ್. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು bangalore chikpet ನಿಯರು mamulpetನಲ್ಲಿ ಲೊಕೇಟ್ ಆಗಿರುವಂತಹ Moti N X ಅವ್ರದ್ದು ಹೋಲ್ಸೇಲ್ ಇಮಿಟೇಷನ್ ಜ್ಯುವೆಲ್ರಿಗಳನ್ನ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸ್ ಇಂದನೂ ಜ್ಯುವೆಲ್ರಿಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಪರ್ಚೇಸ್ ಮಾಡ್ಕೋಬಹುದು. ಬಟ್ ಕೊರಿಯರ್ಗೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಿದ್ರೆ ಮಾತ್ರ ಕೊರಿಯರ್ ಮಾಡ್ತಾರೆ. Warranty jewellery, A D stone jewellery, C Z jewellery, antique jewellery, stone collections, beads collections ಇವೆಲ್ಲವೂ ಕೂಡ ಒಂದೇ ಶಾಪಲ್ಲಿ ಸಿಕ್ಕತ್ತೆ. ವಾರಂಟಿ ಒಡವೆಗಳು ಸಿಕ್ಸ್ ಮಂತ್ ವರೆಗೂ ವಾರಂಟಿ ಇರುತ್ತೆ. ವಾರಂಟಿಗಿಂತ ಮುಂಚೆ ಏನಾದರೂ ಪಾಲಿಶ್ ಹೋದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಈ ತರ ಕಲೆಕ್ಷನ್ಸ್ ಯಾರಿಗಾದ್ರೂ ಬೇಕಂದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್. ಶಾಪ್ ಕಂಪ್ಲೀಟ್ ಡೀಟೇಲ್ಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ನೋಡೋಣ. ಇದು ಬಂದು Chickpet metro station friends. Chickpet metro station ಇಂದ ನಾವು ರೈಟ್ ಸೈಡ್ ಹೋಗ್ಬೇಕಾಗತ್ತೆ. ಸ್ವಲ್ಪ ದೂರ ಮುಂದೆ ಹೋದ್ರೆ ರೈಟ್ ಸೈಡ್ ಅಲ್ಲೇ ಈ ತರ ಮುಂದೆ ಹೋದ್ರೆ ನಿಮಗೆ ಲೆಫ್ಟ್ ಸೈಡ್ ಅಲ್ಲಿ ಒಂದು ರೆಡ್ ಕಲರ್ ಬಿಲ್ಡಿಂಗ್ ಕಾಣಿಸುತ್ತೆ, ಡಿ ಕೆ ಹೈ ಫ್ಯಾಷನ್ ಅಂತ. ಅದರ ಪಕ್ಕದಲ್ಲೇ raghawendra hotel ಕೂಡ ಸಿಕ್ಕತ್ತೆ ಫ್ರೆಂಡ್ಸ್. ಈ raghawendra hotel ಬಂದು ನಿಮಗೆ ಲ್ಯಾಂಡ್ ಮಾರ್ಕ್ ಆಗಿರುತ್ತೆ. ಸೊ ಈ ರೋಡಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ raghawendra hotel ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಯಾರು ಕೇಳಿದ್ರು ಹೇಳ್ತಾರೆ. ಈ ರೆಡ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಅದ್ರ ಪಕ್ಕದಲ್ಲೇ ಬರುವಂಥದ್ದೇ raghawendra hotel. So ಈ ಹೋಟೆಲ್ ಆಪೋಸಿಟ್ ರೋಡಲ್ಲಿ ನಾವು ಹೋಗ್ಬೇಕಾಗತ್ತೆ ನೋಡಿ. ಇಲ್ಲಿ ರೈಟಿಗೆ ಟರ್ನ್ ಆದ್ರೆ ಇದು ಬಂದು mamulpet ರೋಡ್ ಆಗಿರುತ್ತೆ ಫ್ರೆಂಡ್ಸ್. ಇದೇ ರೋಡಲ್ಲಿ ಸ್ಟ್ರೈಟ್ ಮುಂದೆ ಹೋದ್ರೆ ಒಂದ್ ಎರಡು ಮೂರು ಬಿಲ್ಡಿಂಗ್ ಆದ್ಮೇಲೆ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ, Moti N X ಅಂತ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಇದೇ ಇವ್ರ ಶಾಪ್ ಆಗಿರುತ್ತೆ, Moti N X ಅಂತ. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ಗಳನ್ನ ನೋಡ್ಕೊಂಡ್ ಬರೋಣ ಇಲ್ಲೆಲ್ಲ ಏನು ವೆರೈಟಿ ಸರ್?
ಫ್ರೆಂಡ್ಸ್.
ಎಲ್ಲ imitation jewellery full ಇದೆ.
Jewellery full guarantee jhumki, guarantee chain.
ಓಕೆ, ಹ್ಞೂ ಹ್ಞೂ
ಇದು one gram items, imitation jewellers ಅಂದ್ರೆ ಫುಲ್ ಜ್ಯುವೆಲರಿ ಐಟಮ್ಸ್ ಇಲ್ಲಿ ಸಿಗುತ್ತೆ.
one gram gold.
ಇದು high range ಅಂದ್ರೆ premium quality, normal Item ಸಿಗುತ್ತೆ.
Okay okay, premium quality.
ಇಲ್ಲ ಮಕ್ಕಳದು
Okay, ಇದು ಇದು ಚಿಕ್ಕ ಮಕ್ಕಳದಾ?
ಹಾಂ, ಚಿಕ್ಕ ಮಕ್ಕಳು
ಸಿಕ್ಕತ್ತೆ, ದೊಡ್ಡವರು ಬೇಕಾ ದೊಡ್ಡವರು ಸಿಕ್ಕತ್ತೆ.
ಓಕೆ, ಇದೆಲ್ಲ ಈ ಥರದ್ದು ಪ್ಲೈನ್ ಸ್ಟಾರ್ಟಿಂಗ್ ರೇಂಜ್ ಏನಿದೆ?
ಸ್ಟಾರ್ಟಿಂಗ್ ಪ್ರೈಸ್ ಅಂದ್ರೆ ninety six rupees ಇಷ್ಟು ಸ್ಟಾರ್ಟಿಂಗ್ ಪ್ರೈಸ್.
Ninety six rupees. ಓ, ಇದು ನೈಂಟಿ ಸಿಕ್ಸ್ ಏನಾ ಇದು?
ಹಾಂ, ನೈಂಟಿ ಸಿಕ್ಸ್.
ಓಕೆ, ಅದರಲ್ಲಿ ನಿಮಗೆ ಪೆಂಡೆಂಟ್ ಬೇಕಂದ್ರೂ ಸಿಗುತ್ತೆ.
ಅದರಲ್ಲಿ designs quality ಮೇಲೆ designs rate ಇರುತ್ತೆ.
Quality wise, designs wise prices depend ಆಗಿರುತ್ತೆ.
ಎಲ್ಲ ವೆರೈಟಿ ಸಿಗುತ್ತೆ ಫುಲ್ಲು.
ತುಂಬಾ ಡಿಸೈನ್ಸ್ ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ನಾನು ಸ್ಯಾಂಪಲ್ಗೆ ಸಿಂಗಲ್ ಒಂದು ಮಾತ್ರ ಪ್ರೈಸಸ್ನ ಹೇಳಿದ್ದೀನಿ. ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಿಂದನೂ ಸಿಗುತ್ತೆ ನೋಡಿ.
ಇನ್ನು ಐ ಸಾವಿರ ತನಕ ಸಿಗತ್ತೆ ಮೇಡಮ್.
ನೋಡಿ, ಅಪ್ ಟು ಫೈವ್ ತೌಸಂಡ್ ರೇಂಜ್ವರೆಗೂ ಸಿಗುತ್ತೆ. ಇದೆಲ್ಲ ಸ್ವಲ್ಪ ಹೈ ಕ್ವಾಲಿಟಿ ಇರುವಂಥದ್ದು ಬ್ರೈಡಲ್ ಸೆಟ್ಸ್ಗಳು. ಆ ರೇಂಜಲ್ಲಿ ಅದಕ್ಕೆ ಸೆಟ್ ಬೇಕಂದ್ರೆ ಈ ಥರದ್ದು ಡಾಬ್ಗಳನ್ನ ನೀವು ತಗೋಬೋದು. ಚೆನ್ನಾಗಿದೆ ನೋಡಿ.
ಟಾಪ್ಸು, ಜುಮ್ಕೀಸು, types, guarantee Items.
ಓಕೆ, ಇದೆಲ್ಲ guarantee earrings.
Six month guarantee ಬರುತ್ತೆ.
okay,
ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಆಗುತ್ತೆ ಆಗುತ್ತೆ ಸೊ ಎ ಡಿ ಸ್ಟೋನ್ ಇದು ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ.
ಎಕ್ಸ್ಚೇಂಜ್ ಇರುತ್ತೆ. ಓಕೆ, ಏಡಿ ಸ್ಟೋನ್ ಜುವೆಲ್ರಿ ಇದು ಇಯರಿಂಗ್ಸ್ ಇದು.
ಎ ಡಿ ಸ್ಟೋನ್ಸು ಇದು ಸಿಕ್ಸ್ ಮಂತ್ ಗ್ಯಾರಂಟಿ ಇರುತ್ತೆ. ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಆಗೋದು.
ಓಕೆ, ಏನಾದರೂ ಕಲರ್ಸ್ ಹೋದರೆ
ಹಾಂ, ಕಲರ್ಸ್
ರಿಟರ್ನ್
ಪೀಸ್ ಟು piece ಎಕ್ಸ್ಚೇಂಜ್ ಇರುತ್ತೆ.
ಹೋಗುತ್ತೆ. ಡ್ಯಾಮ್
ಅದು ನೋಡಿ ಪ್ಲೈನು, ಈ ಥರ ಪ್ಲೈನ್ ಎಲ್ಲ ಸಿಗತ್ತೆ.
ಹಾಂ, ಪ್ಲೈನಲ್ಲಿ ಸೇಮ್ ನಿಮಗೆ ಗೋಲ್ಡಲ್ಲಿ ಯಾವ ಥರ ಡಿಸೈನ್ ಬೇಕು ಅದೇ ಥರ ಇದೆ ಇದು. ಚೆನ್ನಾಗಿದೆ.
ವಿದೌಟ್ ಮುತ್ತಿಂದು
ಓಕೆ, ಮುತ್ತಿಂದು.
ಅಲ್ಲ, premium quality, first quality,
ಮುತ್ತಿನ tops
okay,
normal quality ಇಲ್ಲ, ಪ್ರೀಮಿಯಂ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ.
ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಯಾವ ರೇಂಜ್ ಸರ್ ಇದು?
ಯಾವುದು
ಇದು ರೇಂಜ್ ಇರೋದು one thirty eight ಒಂದು ಒಂದು ಬಾಕ್ಸ್ ಇದು
One thirty eight ಒಂದು ಬಾಕ್ಸಿಗೆ. ಓಕೆ, ಅಂದರೆ ಒಂದು ಬಾಕ್ಸ್
ಇಲ್ಲ ಪೀಸು
ಒಂದು ಪೀಸ್ ಒಂದು ಪೀಸ್ ಇಲ್ಲ ಇಲ್ಲ,
ಬಾಕ್ಸೇ ತೊಗೋಬೇಕು.
ಬಾಕ್ಸು ಎಷ್ಟು ಬೇಕೋ ಅಷ್ಟು ತಗೋಬೋದು.
ಅದರಲ್ಲಿ ಏನಿಲ್ಲ, ನೀವು ಎಷ್ಟು ಬೇಕೋ ಅಷ್ಟು.
ಓಕೆ, ಒಂದು ಪೇರ್ ಬಂದು ಒನ್ ತರ್ಟಿ ಏಯ್ಟ್ ರುಪೀಸ್ ಆಗುತ್ತೆ.
ಹ್ಞೂ one thirty eight, one thirty two ಈ ಥರ ಒನ್ ಫೋರ್ಟಿ ಫೋರ್ ರುಪೀಸ್.
okay, ಹ್ಞೂ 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 ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಫೈವ್ ಹಂಡ್ರೆಡ್ ಈಗ ಇದೆ.
ಸೊ ಸ್ಯಾಂಪಲ್ಗೆ ನಾನು ಸ್ವಲ್ಪ ಸ್ವಲ್ಪ ಕಲೆಕ್ಷನ್ಸ್ನ ಮಾತ್ರ
Total ಒಂದು ಥೌಸಂಡ್ ಪ್ಲಸ್
Twenty six
cover ಮಾಡಿರ್ತೀನಿ.
designs ಇದೆ.
twenty six starting.
Earrings ಎಲ್ಲ ಟ್ವೆಂಟಿ ಸಿಕ್ಸ್ ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ.
ಹ್ಞೂ ತಿಂಗಳು ಗ್ಯಾರಂಟಿ ಇದೆ.
ಏಯ್ಟೀನ್ ಇಂಚ್ ಬರುತ್ತೆ, ಗ್ಯಾರಂಟಿ ಚೈನ್, ಆರು ತಿಂಗಳು ವಾರಂಟಿ ಬರುತ್ತಂತೆ.
Eighteen
ಇದು ಕೂಡ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ.
piece to piece section ಇರುತ್ತೆ.
ಅದೆಲ್ಲ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಅದು ಟ್ವೆಂಟಿ ಫೋರು, ಇದು Twenty four.
ಮೆನ್ಸು ವುಮೆನ್ಸು ಎಲ್ರಿಗೂ ಅವೈಲಬಲ್ ಇದೆ. Twenty four inch ಇದು.
ಹಾಂ,
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಒನ್ ಫಿಫ್ಟಿಯಿಂದ ಸ್ಟಾರ್ಟಿಂಗು.
ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಈ ಥರ. ಓಕೆ ಓಕೆ, ಇದು ವುಮೆನ್ಸ್ಗೆ ಮಾಂಗಲ್ಯ ಚೈನ್ ಮೋಪ್ ಇರುವಂಥದ್ದು.
ಇದೆಲ್ಲ ಡಿಸೈನ್ಸ್. ಈ ಮಾಂಗ್ಲಿ ಚೈನು ಇಲ್ಲ ತಾಲಿ ಎಲ್ಲ ಹಾಕ್ಸ್ಬೋದು.
Side mop chain.
Okay, side mop ಇರುವಂಥದ್ದು ಚೆನ್ನಾಗಿದೆ ನೋಡಿ. ಇದರಲ್ಲಿ ಎಲ್ಲ ಸೈಜಸ್ ಸಿಗುತ್ತಲ್ಲ ಸರ್?
ಹಾಂ, ಸೈಜ್ ಎಲ್ಲ ಸಿಗುತ್ತೆ.
ಅಪ್ ಟು ತರ್ಟಿ ಇಂಚ್ವರೆಗೂ ಸಿಗುತ್ತೆ.
ಕರಿಮಣಿ ಟೈಪ್ಸು.
ತರ್ಟಿ ಇಂಚು, ಹದಿನೆಂಟು, ತರ್ಟಿ ಇಂಚ್
ಓಕೆ, ಮಧ್ಯದಲ್ಲಿ ನಿಮಗೆ ಬ್ಲ್ಯಾಕ್ ಹವಳ ಇರುವಂಥದ್ದು ಸಿಗುತ್ತೆ. ಆ್ಯಂಡ್ ಈ ಥರ ಪ್ಲೈನ್ ಕೂಡ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ ನೋಡಿ. ಥಿಕ್ನೆಸ್ ಕಡಿಮೆ ಇರೋದು ಅಥವಾ ನಿಮಗೆ ಸ್ವಲ್ಪ ದಪ್ಪ ಬೇಕು ಅದೆಲ್ಲ ವೆರೈಟೀಸ್ ಅವೈಲೇಬಲ್ ಇದೆ.
ಅದರಲ್ಲಿ ಎಲ್ಲ ವೆರೈಟಿ ಸಿಗುತ್ತೆ.
ಸೊ ನೋಡಿ, ಇದರಲ್ಲೆಲ್ಲ ಮಾಂಗಲ್ ಚೈನಲ್ಲಿ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. ಓಕೆ, ಇದು ನೆಕ್ಸ್ಟ್ ಡಿಸೈನ್ ಅಲ್ಲ. ಇದು ಏನು ಮೆನ್ಸ್ ಇದು ವುಮೆನ್?
Womens
ಇಲ್ಲ ಲೇಡೀಸ್ ಎಲ್ಲ, ಆಲ್ ಲೇಡೀಸ್, ಮೆನ್ಸು ಏನು ಐಟಮ್ ಎಲ್ಲ
ಎಲ್ಲ ಲೇಡೀಸ್ದು. ಓಕೆ ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಆ್ಯಂಟಿಕ್ ಇಯರಿಂಗ್ಸ್ ಎಲ್ಲ premium quality ಇರುವಂಥದ್ದು ಆ್ಯಂಟಿಕ್ ಇಯರಿಂಗ್ಸು.
premium quality, first quality,
ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಕೂಡ ಸಿಗ್ತಾ ಹೋಗುತ್ತೆ.
ತುಂಬ ಡಿಸೈನ್ ಐತೆ. ಇದು ನೋಡಿ, Bluetooth earrings
varieties, designs,
okay, full ನಿಮಗೆ ಕವರ್ ಆಗುತ್ತಲ್ಲ.
ಸೈಡು. ಹಾಂ, ಸೈಡ್ ಬ್ಲೂಟೂತ್
ಓಕೆ, ಚೆನ್ನಾಗಿದೆ ನೋಡಿ. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸು ಕಲರ್ಸು ಸಿಗುತ್ತಲ್ಲ.
ತುಂಬ ಡಿಸೈನ್. ಹಾಂ, ಕಲರ್ಸು ಡಿಸೈನ್ಸು ತುಂಬ ಐತೆ.
Okay,
A D items, C Z items.
ಏಡಿ ಸ್ಟೋನಲ್ಲಿ ಸಿ ಝೆಡ್ ಚೆನ್ನಾಗಿದೆ ನೋಡಿ.
ಹ್ಞೂ ಇದೆಲ್ಲ ಸೀಸರ್
ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ನ ತಿಳ್ಕೊಳ್ಳಿ ಫ್ರೆಂಡ್ಸ್.
ಆ ಟೈಪ್ ವಿಕ್ಟೋರಿಯಾ ಪಾಲಿಶ್ ಇದೆ.
ಇದು ವಿಕ್ಟೋರಿಯಾ, ವಿಕ್ಟೋರಿಯಾನಲ್ಲಿ ಈ ಥರ ಕಲೆಕ್ಷನ್ಸ್ ಇದೆ ನೋಡಿ. ಇದು ಕೂಡ ಇಯರಿಂಗ್ಸು ತುಂಬಾನೇ ಚೆನ್ನಾಗಿದೆ. ನಿಮಗೆ ಇದರಲ್ಲಿ ಸೆಟ್ಸ್ ಬೇಕಂದ್ರೂ ಸಿಗುತ್ತೆ, ಓನ್ಲಿ ಇಯರಿಂಗ್ಸ್ ಬೇಕಂದ್ರೂ ಸಿಗುತ್ತೆ. ನಾನು ಜಸ್ಟ್ ಇವಾಗ ಇಯರಿಂಗ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ.
ಇದು ಸೀಜರ್ ಗುಮ್ಕಿ
ಸಿ ಝೆಡ್ ಜುಮ್ಕಗಳು. ಓಕೆ, ಚೆನ್ನಾಗಿದೆ ನೋಡಿ.
ತುಂಬ ಐತೆ ನೋಡಿ.
ಇಷ್ಟೊಂದು ವೆರೈಟೀಸ್ ಅವೈಲೇಬಲ್ ಇದೆ. ಸೊ ಸಿಂಗಲ್ ಕಲರ್ ಬೇಕಾ ಅಥವಾ ಮಲ್ಟಿ ಕಲರ್ಸ್ ಎಲ್ಲ ಆಪ್ಷನ್ಸ್ ಇದೆ.
ಇನ್ನು ತುಂಬ ಐತೆ.
ಇದು ಚೆನ್ನಾಗಿದೆ.
ಒಳ್ಳ ಆಲ್ ಕಲರ್ ಐತೆ.
ವಿಕ್ಟೋರಿಯಲ್ಲಿ ಟಾಪ್ಸ್ಗಳು. ಓಕೆ, ಎಷ್ಟು ಸರ್ ಇದು?
ಬೇರೆ ಬೇರೆ ಐತೆ. Seventy eight, one fifty six
Seventy eight, one fifty rupees. Okay, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುವಂಥದ್ದು.
design.
Okay, long ಹಾರಗಳು.
ಹ್ಞೂ ಫಸ್ಟ್ ಕ್ವಾಲಿಟಿ ಪ್ರೀಮಿಯಂ.
ಓಕೆ, ಇದೆಲ್ಲ ಲಾಂಗ್ ಹಾರ ಫಸ್ಟ್ ಕ್ವಾಲಿಟಿ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಅದು ಬೇರೆ ಬೇರೆ ಸೆವೆನ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟಿಂಗು.
Starting eight hundred. ಇದು ಕೂಡ ವಾರಂಟಿ ಇದಾ?
ವ್ಯಾರಂಟಿ ಬರಲ್ಲ ಆಗ.
ಓಕೆ ಓಕೆ,
ಇದು ಫ್ಯಾನ್ಸಿ
Step step by step A D A D stone ಬರುತ್ತೆ.
silver ಟೈಪಲ್ಲಿ ಚೆನ್ನಾಗಿದೆ ನೋಡಿ. ಏಡಿ ಸ್ಟೋನು ಇಂದ ಅಂದರೆ ಇದರಲ್ಲಿ ಶಾರ್ಟು ಲಾಂಗು ಎರಡು ಬರುತ್ತಾ ಏನು ಸರ್?
ಎಲ್ಲ ಅದು ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ.
ಸ್ಟೆಪ್ ಬೈ ಸ್ಟೆಪ್ ಬರುತ್ತಲ್ಲ ಅದೊಂದು, ಮತ್ತು ವಿತ್ ಇಯರಿಂಗ್ಸ್ ಬರುತ್ತಲ್ಲ ಅದರಲ್ಲೇ ಬೇರೆ ಬೇರೆ ಡಿಸೈನ್ಸು ಕಲರ್ಸು ಮತ್ತು ಬೈತಲ್ಲೇ ಬೊಟ್ಟು ಇದೆ ಇರುತ್ತಂತೆ ನೋಡಿ.
ಹಾಂ ಹಾಂ, ವಿತ್ ಇಯರಿಂಗ್ಸು ಬೈತಲೆ ತುಂಬ ಐತೆ.
ಚೆನ್ನಾಗಿದೆ ನೋಡಿ.
ಸೊ ಇದೆಲ್ಲ ಪ್ರೈಸಸ್ ಬೇರೆ ಬೇರೆ ಇದೆ. ಎಲ್ಲಾದ್ರದ್ದು ಪ್ರೈಸಸ್ನ ಮೆನ್ಷನ್ ಮಾಡಿಲ್ಲ. ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಶಾಪಿಗೆ ಬಂದರೆ ಸಿಂಗಲ್ ಪೀಸ್ ಕೂಡ ಸಿಗುತ್ತೆ. ಕೊರಿಯರ್ಗೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕಾಗತ್ತೆ. ವಂಕಿಗಳು, ಓಕೆ, ಸೈಡಲ್ಲಿ ಕೈಗೆ ಹಾಕೊಳ್ಳುವಂಥದ್ದು ವಂಕಿಗಳು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ವಂಕಿಗಳು?
Three fifty, four hundred, four hundred.
Three fifty rupees. Okay, ಅದರಲ್ಲೂ quality wise prices depend ಆಗಿರುತ್ತೆ.
Quality quality wise prices. Long, short ಎರಡು ಇರುತ್ತೆ.
ಜಡೆ ಬಿಲ್ಲೆಗಳು, ಓಕೆ, ಜಡೆ ಬಿಲ್ಲೆಗಳಲ್ಲಿ ನಿಮಗೆ ಲಾಂಗು ಶಾರ್ಟ್ ಎರಡು ಆಪ್ಷನ್ಸ್ ಇದೆ ನೋಡಿ. ಇವಾಗ ತೋರಿಸಿರೋದು ಲಾಂಗ್ ಅಲ್ಲ ಸರ್? ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಹಾಂ, ಲಾಂಗ್. ಇದು five not four.
Five hundred and four. Okay, five hundred start ಆಗುತ್ತೆ. ಅದರಲ್ಲೇ ನಿಮಗೆ ಬೇರೆ ಬೇರೆ ಡಿಸೈನ್ಸು ತುಂಬಾ ಕ್ವಾಲಿಟಿ ವೈಸು ಬೇರೆ ಬೇರೆ ಸಿಗ್ತಾ ಹೋಗುತ್ತೆ.
ತುಂಬ ಡಿಸೈನ್ ಐತೆ.
ಚೆನ್ನಾಗಿದೆ. ಸ್ಟಾರ್ಟಿಂಗ್ ಐನೂರು ರೂಪಾಯಿಂದನೂ ಸಿಗುತ್ತೆ.
ಹಾಂ ಹಾಂ ಡ್ಯಾಬು.
ಚೈನ್ ಟೈಪು, ಇದು ಕೂಡ ಡಾಬು ಚೈನ್ ಟೈಪ್ ಬರುತ್ತೆ.
ಹ್ಞೂ
ನಿಮಗೆ ಬ್ಯಾಕ್ ಸೈಡ್ ಅಡ್ಜಸ್ಟಬಲ್ ಚೈನ್ ಇರುತ್ತೆ ನೋಡಿ, ಚೆನ್ನಾಗಿದೆ.
ಹ್ಞೂ ಡಿಸೈನ್ ತುಂಬ ಇದೆ, ವೆರೈಟೀಸ್ ಇದೆ, ತುಂಬ ಡಿಸೈನ್ಸ್ ಇದೆ.
ಇದರಲ್ಲೂ ಬೇರೆ ಬೇರೆ ವೆರೈಟೀಸ್ ಇದೆ. ಸೊ ನೋಡಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಸ್ಯಾಂಪಲ್ಗೆ ನಾನು ಸ್ವಲ್ಪ ಮಾತ್ರ ಕವರ್ ಮಾಡಿರ್ತೀನಿ ಫ್ರೆಂಡ್ಸ್.
ಇದು ಸಿಲ್ವರ್ ನೆಕ್ಲೆಸು, ಅದರಲ್ಲಿ ಸಿಂಪಲ್ಲು ಹೆವಿ ಎಲ್ಲ ಐತೆ
ಓಕೆ, ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಡಿಸೈನ್ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ ಇದರಲ್ಲೂ ಕಲೆಕ್ಷನ್ಸ್ ಎಲ್ಲ.
ತುಂಬ.
ವಿಕ್ಟೋರಿಯನ್, ವಿಕ್ಟೋರಿಯನಲ್ಲಿ ಡಾಬ್ಗಳು ಅದರಲ್ಲೂ ಇದೆ ನೋಡಿ, ಚೆನ್ನಾಗಿದೆ. ಇದರಲ್ಲೂ ತುಂಬ ಡಿಸೈನ್ಸ್ ವೆರೈಟೀಸ್ ಅವೈಲೇಬಲ್ ಇದೆ. ಚೆನ್ನಾಗಿದೆ. ಈ ಈ ಥರದ್ದೆಲ್ಲ starting price sir
ಅದೇ ಬಾರ ತೇರ.
Thousand two hundred, thousand five hundred.
thousand two hundred ರೇಂಜಿಂದನೂ ಸಿಗುತ್ತೆ. ಸಾವಿರದ ಇನ್ನೂರು ರೂಪಾಯಿಂದ ಸಿಗುತ್ತೆ.
ಇದು ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ. ಇದು ಮಾಟಲ್, ಸೈಡ್ ಮಾಟಿಲ್ಲ.
ಸೈಡ್ ಮಾಟಿ. ಓಕೆ, ಯಾವ ರೇಂಜಿಂದ ಸಿಗ್ಬೋದು ಸರ್? ಆ ಸಿಂಗಲ್ಲು ಇದೆಯಲ್ಲ ಅದೊಂದು ತೋರಿಸಿ ಸರ್, ಅದ್ರ ಜೊತೆಗೆ
ಹಾಂ,
ಇದೆ ಇದು, ಇದ್ರ ಜೊತೆಗೆ ಅದೊಂದು ತೋರಿಸಿ.
ಸಿಂಗಲ್ ಮೋತಿಂದು ಮಾಟಲ್. ಅದು ಸಿಂಗಲ್ ಮೋತಿಂದು ಮಾಟಲ್ ಬರುತ್ತೆ ಸೈಡ್ಗೆ.
ಓಕೆ,
ಒನ್ ಒನ್ ಲೇಯರು, ಅದರಲ್ಲಿ ಟೂ ಸ್ಟೆಪ್ ಐತೆ, ತ್ರೀ ಸ್ಟೆಪ್ ಸರಿ.
ಇದರಲ್ಲೇ one layer two layer step by ಸಿಗ್ತಾ ಹೋಗುತ್ತೆ.
ಹಾಂ ಹಾಂ ಸಿಗುತ್ತೆ.
ಅಪ್ ಟು ತ್ರೀ ಲೇಯರ್ವರೆಗೂ ಸಿಗುತ್ತಲ್ವಾ?
ಫೋರ್ ಲೇಯರ್
ಫೋರ್ ಲೇಯರ್ವರೆಗೂ ಸಿಗುತ್ತೆ. ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಅದು ಕಮ್ಮಿನೇ. ಅದು hundred nought two, one nought two.
Okay, hundred rupees hundred and two ರುಪೀಸಿಂದ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ. ಅದರಲ್ಲಿ ನಿಮಗೆ ಸ್ವಲ್ಪ ಸ್ಟೆಪ್ಸು ಬೇರೆ ಡಿಸೈನ್ಸು, ಕಾಸು ಲಕ್ಷ್ಮಿ ಡಿಸೈನ್ ಇರುವಂಥದ್ದು ನೋಡಿ.
ಲಕ್ಷ್ಮೀದು ಐತೆ, ಬೇರೆ ಐತೆ, ವಿದೌಟ್ ಲಕ್ಷ್ಮೀದು ಐತೆ.
ನೋಡಿ ಈ ಥರ ಬರುತ್ತೆ. ತ್ರೀ ಸ್ಟೆಪ್ ಇದೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಿಂದನೂ ಸಿಗುತ್ತೆ.
ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಇರೋದು. ಕಾಪರ್
ಓಕೆ, ಚೆನ್ನಾಗಿದೆ ನೋಡಿ.
ಕಾಪರ್ದು ಐತೆ.
ಓಕೆ, ಈ ಥರ ಸೆಟ್ ಎಲ್ಲ ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡ್ ರೇಂಜಿಂದನೂ ಸಿಗ್ತಾ ಹೋಗುತ್ತಂತೆ ನೋಡಿ. ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ.
ಡಿಸೈನ್ ತುಂಬ ಇದೆ ನೋಡಿ.
ಓಕೆ, ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಆರ್ನೂರು ರೂಪಾಯಿಂದನೂ ಸಿಗ್ತಾ ಹೋಗುತ್ತೆ. ಇದರಲ್ಲೂ ನಿಮಗೆ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. Courier sorry quality wise prices depend ಆಗಿರುತ್ತೆ. ಚೆನ್ನಾಗಿದೆ. ಸೊ ಈ ಥರ ಬಾಕ್ಸು ಬಾಕ್ಸು ನಿಮಗೆ ಸೆಟ್ ಮಾಡಿ ಇಟ್ಟಿರ್ತಾರೆ. ಶಾಪಿಗೆ ಬಂದರೆ ಸಿಂಗಲ್ ಪೀಸ್ ಕೂಡ ತಗೋಬೋದು. ಚೆನ್ನಾಗಿದೆ. ಸೊ ಸಿಕ್ಸ್ ಹಂಡ್ರೆಡ್ದು ಒಂದೇ ಒಂದು ತೋರಿಸಿ ಸರ್. ನೋಡಿ, ಈ ಥರದ್ದೆಲ್ಲ ಸಿಕ್ಸ್ ಹಂಡ್ರೆಡ್ ರೇಂಜು ಇದೆಲ್ಲ ಚೆನ್ನಾಗಿದೆ. Only six hundred rupees,
Two thousand ವರೆಗೆ ಐತೆ.
up to two thousand ರುಪೀಸ್ವರೆಗೂ ಸಿಗುತ್ತೆ. ಓಕೆ, ಇದೆಲ್ಲ ಬೀಡ್ಸ್ ಕಲೆಕ್ಷನ್ಸು ಚೆನ್ನಾಗಿದೆ ನೋಡಿ.
ಬೀಡ್ಸ್ ಈಗ ಫುಲ್ ಟ್ರೆಂಡ್ನಲ್ಲಿದ್ದಾರೆ.
ಹೌದು. ಸೊ ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸು ಸಿಗ್ತಾ ಹೋಗುತ್ತೆ.
ತುಂಬ ಐತೆ full.
ಯಾವ ರೇಂಜಿಂದ ಸಿಗುತ್ತೆ ಸರ್ ಈ ಥರದ ಬೀಡ್ಸ್ ಎಲ್ಲ?
Three hundred ಸರಿ.
Up to three hundred ರೇಂಜಿಂದ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟಿಂಗ್ ಫ್ರಮ್.
ಹಾಂ,
ಓಕೆ, ಇದೆಲ್ಲ ಏಡಿ ಸ್ಟೋನಲ್ಲಿ ಸೆಟ್ ಬರುತ್ತೆ.
ಡಬಲ್ ವಿತ್ ಕಿವಿ ಎಲ್ಲ ಬರುತ್ತೆ.
ಓಕೆ, ಇಯರಿಂಗ್ಸ್ ಬರುತ್ತಾ?
ಹಾಂ, ಇಯರಿಂಗ್ಸು ಬರುತ್ತೆ.
ಓಕೆ, ಯಾವ ರೇಂಜಿಂದ ಸಿಗುತ್ತೆ ಸರ್ ಇದು?
ಇದು ಮೇಡಮ್ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಸ್ಟಾರ್ಟಿಂಗ್ ಇದೆ.
ಓನ್ಲಿ ತೌಸಂಡ್ ಟೂ ಹಂಡ್ರೆಡಿಂದ ಸಿಗುತ್ತೆ. ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬಂದಿದೆ. ಜಸ್ಟ್ ಸ್ಟಾರ್ಟಿಂಗ್ ನಿಮಗೆ ತೌಸಂಡ್ ಟೂ ಹಂಡ್ರೆಡಿಂದನೂ ಸಿಗ್ತಾ ಹೋಗುತ್ತೆ. ತುಂಬಾ ಡಿಸೈನ್ಸ್ ಅವೈಲೇಬಲ್ ಇದೆ. ಇದು ಫುಲ್ಲು ಬ್ರೈಡಲ್ ಸೆಟ್ಸ್ಗಳು ಎಲ್ಲ ಬಂದ್ಬಿಡುತ್ತಲ್ಲ.
ಜಡಬಿಲ್ಲೆ, ಲಾಂಗು, short, ಡಾಬು, earrings, almost all item ಐತೆ.
ಇಯರಿಂಗ್ಸು, short, long, ಬೈತಲೆ ಬಟ್ಟು, ಇಯರಿಂಗ್ಸು ಎಲ್ಲ ಫುಲ್ಲು ಬಂದ್ಬಿಡುತ್ತೆ.
ಇದು ವಂಕಿ.
ಫುಲ್ಲು ಸೆಟ್ ಬಂದ್ಬಿಡುತ್ತೆ.
ಹ್ಞೂ, ಗೋಲ್ಡ್ ಬೇಕಂದ್ರೆ ಗೋಲ್ಡ್ ಇದೆ.
ಓಕೆ, ಅದರಲ್ಲೇ ನಿಮಗೆ ಗೋಲ್ಡ್ ಕಲರು, ಆವಾಗಲೇ ತೋರಿಸಿದ್ದು ಸಿಲ್ವರ್ ಕಲರು, ಬಟ್ ಇದು ಬಂದು ಗೋಲ್ಡ್ ಕಲರು.
ಅದು
ಇದು ಓಪನ್ ಮಾಡಿ ಸರ್. ನೋಡಿ, ಗೋಲ್ಡ್ ಕಲರಲ್ಲಿ ತುಂಬಾನೇ ಚೆನ್ನಾಗಿದೆ ಇದು ಕೂಡ.
ಆಲ್ ಐಟಮ್ ಫುಲ್ ಫುಲ್ ಸೆಟ್ಟೇ ಬರುತ್ತೆ.
ಇದರಲ್ಲೂ ಫುಲ್ ಸೆಟ್ ಬಂದ್ಬಿಡುತ್ತೆ. ಓಕೆ ಸರ್, ಇದು ಅಕಸ್ಮಾತ್ ಜುಮ್ಕಗಳು ಸ್ಮಾಲ್ ಸೈಜ್ ಬೇಕಂದ್ರೂ ಅವೈಲೇಬಲ್ ಇದೆಯಾ?
ಹಾಂ, ಅವೈಲೇಬಲ್ ಐತೆ.
ಓಕೆ, ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ರೇಂಜ್ ಏನಿರುತ್ತೆ ಸರ್?
ಅದು ಎಲ್ಲ ಮೇಡಮ್ ಸಿಕ್ಸ್ ತೌಸಂಡಿಂದ starting, six ಹಾಂ ಟ್ವೆಂಟಿ ತೌಸಂಡ್ ತನಕ ಐತೆ.
Okay, starting six thousand rupees. Okay, up to twenty thousand. Six thousand ರೇಂಜಿಂದ start ಆದರೆ ಅಪ್ ಟು ಇಪ್ಪತ್ತು ಸಾವಿರವರೆಗೂ ಸಿಗುತ್ತೆ ನೋಡಿ. ಇದು ಓಪನ್ ಮಾಡಿ ಸರ್. ಸೊ ಇದೆಲ್ಲ ಬಂದು ವಿಕ್ಟೋರಿಯನು, ಇದು ಕೂಡ ಫುಲ್ಲು ಸೆಟ್ ಬಂದ್ಬಿಡುತ್ತಲ್ಲ?
ಅದು ವಿಕ್ಟೋರಿಯನ್ ಫುಲ್ ಫುಲ್ ಸೆಟ್ಟೇ ಬರುತ್ತೆ.
ಓಕೆ, ಸೊ ಈ ಥರ ಬಾಕ್ಸಲ್ಲಿ ಸೆಟ್ ಮಾಡಿಟ್ಟಿರ್ತಾರೆ, ಚೆನ್ನಾಗಿದೆ.
ಫುಲ್ ಸೆಟ್ಟೇ ಬಂದರೆ ಅದರಲ್ಲೂ ಅದು ಲಾಂಗು,
ಹ್ಞೂ ಹ್ಞೂ ಇದೆಲ್ಲ ಬಂದು ಮ್ಯಾಟ್ ಫಿನಿಶಿಂಗು. ಇದರಲ್ಲೂ ನಿಮಗೆ ಫುಲ್ ಸೆಟ್ ಅವೈಲೇಬಲ್ ಇದೆ ನೋಡಿ. ಡಾಬು, ಬೈತಲೆ ಬೊಟ್ಟು, ಇಯರಿಂಗ್ಸು, ಡಾಬು ಎಲ್ಲ ಪ್ರತಿಯೊಂದು ಸಿಗುತ್ತೆ.
Double bangles ಸೆಂಟ್ರಾಗಿ.
Double bangles. Okay, ಚೆನ್ನಾಗಿದೆ, ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ಸೊ ಇದೆಲ್ಲ ಬ್ಯಾಂಗಲ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಅದರಲ್ಲಿ ಅದರಲ್ಲಿ ಮೇಡಮ್ ತ್ರೀ ಏಯ್ಟಿಂದ ಸ್ಟಾರ್ಟಿಂಗ್ ಆಯ್ತು.
ತ್ರೀ ಏಯ್ಟಿ ರುಪೀಸಿಂದ. Okay, four bangles. Okay, ಇದರಲ್ಲೂ ಎಲ್ಲ ಸೈಜಸ್ ಅವೈಲೇಬಲ್ ಇದೆ.
All size ಸಿಗುತ್ತೆ.
ಫೋರ್ ಬ್ಯಾಂಗಲ್ಸು ಸೇಮ್ ತ್ರೀ ಏಯ್ಟಿಂದ ಸಿಗುತ್ತಾ?
ಹಾಂ, ಟೂ ಟೆನ್ ತ್ರೀ ಏಯ್ಟಿಂದ ಸ್ಟಾರ್ಟಿಂಗ್ ಇರೋದು.
ಓಕೆ, ಇದೆಲ್ಲ ಸ್ವಲ್ಪ ಪ್ರೈಸಸ್ ಬೇರೆ ಇರುತ್ತೆ.
ಬೇರೆ ಬೇರೆ ಎಲ್ಲ ಪ್ರೈಸಸ್ ಬೇರೆ ಬೇರೆ ಇದೆ.
ಓಕೆ
ಒಂದು ಡಾಲರು ಬಿತ್ ಡಾಲರ್ ಮೂತಿಂದು.
ಓಕೆ, ಇದೆಲ್ಲ ಮುತ್ತಿನ ಸರಗಳು ಚೆನ್ನಾಗಿದೆ ನೋಡಿ, ವಿತ್ ಡಾಲರ್ ಬರುತ್ತೆ. ಯಾವ ಪ್ರೈಸಿಂದ ಸ್ಟಾರ್ಟ್ ಆಗ್ಬೋದು ಸರ್?
ಅದು ತ್ರೀ ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್,
ತ್ರೀ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ, wholesale price three fifty rupees starting.
three ಫಿಫ್ಟಿಯಿಂದ starting ಇರೋದು.
Okay
ಈ ಎಲ್ಲ ನೆಕ್ಲೆಸ್ಗಳು ಐತೆ ಟೂ ಫಿಫ್ಟಿಯಿಂದ ಸ್ಟಾರ್ಟಿಂಗ್.
okay, ಈ ಥರ ನೆಕ್ಲೆಸ್ ಎಲ್ಲ ಸ್ಟಾರ್ಟಿಂಗ್ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಸೊ ಲೋ ರೇಂಜಿಂದ ಹೈ ರೇಂಜ್ವರೆಗೂ ಸಿಗ್ತಾ ಹೋಗುತ್ತೆ.
ತುಂಬ. ಹಾಂ ಮೇಡಮ್, ತೌಸಂಡ್ ಫೈವ್ ಹಂಡ್ರೆಡು
ಸ್ಯಾಂಪಲ್ಗೆ ಸ್ವಲ್ಪ ಕಲೆಕ್ಷನ್ಸ್ ಅನ್ನು ಮಾತ್ರ ತೋರಿಸಿರ್ತೀನಿ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ನೀವು ತುಂಬಾನೇ ವೆರೈಟೀಸ್ನ ಡೈರೆಕ್ಟ್ ನೋಡಿ ಪರ್ಚೇಸ್ ಮಾಡ್ಕೋಬಹುದು. ರ್ಯಾಂಡಮ್ ಆಗಿ ಏನೆಲ್ಲ ವೆರೈಟೀಸ್ ಸಿಗುತ್ತೆ ಅಂತ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್. ಎಲ್ಲದನ್ನು ಕವರ್ ಮಾಡೋಕ್ಕಾಗೋದಿಲ್ಲ, ತುಂಬಾ ಕಲೆಕ್ಷ ಕಲೆಕ್ಷನ್ಸ್ ಇರೋದ್ರಿಂದ ಎಲ್ಲದನ್ನು ಕವರ್ ಮಾಡಿಲ್ಲ ನಾನು. ರ್ಯಾಂಡಮ್ ಆಗಿ ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿರ್ತೀನಿ. ಚೆನ್ನಾಗಿದೆ ನೋಡಿ. ಸೊ ಎಷ್ಟೊಂದು ಡಿಸೈನ್ಸ್ ಅವೈಲೇಬಲ್ ಇದೆ. ಇದೆಲ್ಲ ಬಂದು ಸ್ಟಾರ್ಟಿಂಗ್ ಟೂ ಫಿಫ್ಟಿ ರೇಂಜಿಂದ ಸಿಗುತ್ತೆ. ಎಲ್ಲದೂ ಬೇರೆ ಬೇರೆ ಪ್ರೈಸಸ್ ಇದೆ. ಸ್ಟಾರ್ಟಿಂಗ್ ಟೂ ಫಿಫ್ಟಿ ರೇಂಜಿಂದನೂ ಸಿಗ್ತಾ ಹೋಗುತ್ತೆ.
ಎಲ್ಲ ತೌ ತೌಸಂಡ್ ಒಂದೂವರೆ ಸಾವಿರ ತನಕ ಐತೆ.
Okay, up to thousand five hundred ರೇಂಜ್ವರೆಗೂ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ. ಸೊ ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಈ ಥರ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ನಿಮಗೆ ಯಾವ ಥರ ವೆರೈಟಿ ಬೇಕು ಅಂತ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಶಾಪಿಗೆ ಬಂದರೆ ಸಿಂಗಲ್ ಪೀಸ್ ಕೂಡ ಪರ್ಚೇಸ್ ಮಾಡ್ಕೋಬೋದು. ಶಾಪ್ ನೇಮ್ ಬಂದು Moti N X, mamulpet locate ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಲೊಕೇಶನ್ ಕೂಡ ನಾನು ಶೇರ್ ಮಾಡಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್.
ಗೇಟ್ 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 ಫಿಕ್ಸೆಡ್ ಇರುತ್ತೆ.
ಸೊ ರೇಟ್ ಎಲ್ಲ ಫಿಕ್ಸ್ ಇರುತ್ತೆ. ರೀಸನಬಲ್ ಪ್ರೈಸಸಲ್ಲೇ ಎಲ್ಲ ಐಟಮ್ಸು ಸಿಗುತ್ತೆ ಫ್ರೆಂಡ್ಸ್.
ಹೋಲ್ಸೇಲ್ ಇರೋದು ರೇಟ್.
ಓಕೆ, ಇದೆಲ್ಲ ಬಂದು ಸೆಟ್ಸು. ಈ ಥರ ಬಾಕ್ಸಲ್ಲಿ ನೀವು ತೊಗೋಬೋದು. ಚೆನ್ನಾಗಿದೆ ವೆರೈಟೀಸ್ ಎಲ್ಲ. ಇದೆಲ್ಲ ಬಂದು ಡಾಬ್ ಕಲೆಕ್ಷನ್ಸು. ಇದು ಕೂಡ ನಿಮಗೆ ಡಿಸ್ಪ್ಲೇಗೆ ಇಷ್ಟೊಂದು ವೆರೈಟೀಸ್ನ ಇಟ್ಟಿರ್ತಾರೆ. ಸೊ ಹೈ ರೇಂಜ್ ಅಂದರೆ ಅದೆಲ್ಲ ಹೈ ಕ್ವಾಲಿಟಿ ಇರುವಂಥದ್ದು. ಆರು ಸಾವಿರ ರೇಂಜಲ್ಲಿ ಬರುತ್ತೆ ನೋಡಿ. ಅದೆಲ್ಲ ಬ್ರೈಡಲ್ ಸೆಟ್ಸ್ಗೆ ಯೂಸ್ ಮಾಡ್ಕೊಳ್ಳುವಂತಹ ಡಾಬ್ಗಳು ತುಂಬಾ ಚೆನ್ನಾಗಿದೆ. ತೋರ್ಸೋಣ.
ಡಿಸೈನ್ ತುಂಬ ಇದೆ.
ಇದೆಲ್ಲ ಯಾವ ಥರ ವೆರೈಟಿ ಸರ್?
ಅದು ಸಿಕ್ಸ್ ಫಿಫ್ಟಿಂದ ಸ್ಟಾರ್ಟಿಂಗ್
ಆರುನೂರ ಐವತ್ತು ರೂಪಾಯಿಂದ ಸಿಗುತ್ತಂತೆ ನೋಡಿ. ತುಂಬಾ ಚೆನ್ನಾಗಿದೆ ಇದು. ಯಾವುದು ಸರ್ ಸಿಕ್ಸ್ ಫಿಫ್ಟಿ? ಒಂದೇ ಒಂದು ತೋರಿಸಿ ಸರ್.
ಇದು.
ಇದಾ?
ಹಾಂ,
ಇದು ಜಸ್ಟ್ ಆರುನೂರ ಐವತ್ತು ರೂಪಾಯಿ, six fifty only.
Quality first quality ಬರೋದು, ರೀಪಾಲಿಶ್ ಮಾಡ್ಕೋಬೋದು.
ಓಕೆ, ಫಸ್ಟ್ ಕ್ವಾಲಿಟಿ ಬರುತ್ತಂತೆ. ಅದರಲ್ಲೇ ಬೇರೆ ಬೇರೆ colours, designs Available ಇದೆ ನೋಡಿ.
ಡಿಸೈನ್ ತುಂಬ ಇದೆ. Single line, double line.
ಈ ಥರ ಗುಂಡಿ ಗುಂಡುಮಣಿಗಳಲ್ಲಿ ಬೇಕಂದ್ರೂ ಅವೈಲೇಬಲ್ ಇದೆ.
ಅದರಲ್ಲಿ ಸಿಂಗಲ್ ಲೈನ್ ಇದೆ, ಡಬಲ್ ಲೈನ್ ಇದೆ, ಮೂರು line,
Okay, single layer, double layer ಎಲ್ಲ ಕೂಡ ಆಪ್ಷನ್ಸ್ ಇದೆ ನೋಡಿ. ಚೆನ್ನಾಗಿದೆ.
colour full white all ಡಿಸೈನ್ ತುಂಬ ಇದೆ.
ಹ್ಞೂ ಓಕೆ ಸರ್, ಚೆನ್ನಾಗಿದೆ. Starting from six fifty, six hundred ಆ ರೇಂಜಲ್ಲಿ ಬರುತ್ತೆ.
ಟೂ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೆ ಇದೆ.
ಅಪ್ ಟು ಎರಡೂವರೆ ಸಾವಿರದವರೆಗೂ ಸಿಗುತ್ತೆ.